ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಬ್ರಾಹ್ಮಣ ಕುಲದಲ್ಲಿ ಭರತನ ಜನನ, ಜಡನಂತೆ ಆಚರಣೆ ಎಂಬ 9ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕ ಮಹರ್ಷಿಗಳು ಪರೀಕ್ಷಿತ್ ರಾಜನಿಗೆ ಹೇಳುತ್ತಾರೆ, ಅಥಕಸ್ಯಚಿದ್ವಿಜವರವ ಸಾಂಗರ ಪ್ರಾವರಸ್ಯ ಶಮದಮ ತಪಸ್ವಾಧ್ಯಾಯಧ್ಯಯನ ತ್ಯಾಗ ಸಂತೋಷ ತಿತಿಕ್ಷಾ ಪ್ರಶ್ರಯ ವಿದ್ಯಾನ ಅಧ್ಯಾನಸೂಯಾತ್ಮ ಆತ್ಮಜ್ಞಾನಾನಂದ ಯುಕ್ತ ಆತ್ಮಜ್ಞಾನಾನಂದ ಯುಕ್ತಸ್ಯಾತ್ಮ ಸದೃಶ ಶ್ರುತಶೀಲಾಚಾರ ರೂಪೌದಾರ್ಯ ಗುಣ ನವಸೋದರ್ಯ ಅಂಗಜ ಬಭೂವುರ್ಮಿಥುನಂ ಚ ಯವೀಯಸ್ಕಾಂ ಭಾರ್ಯಾಯಾಂ. ರಾಜೇಂದ್ರನೇ, ಮುಂದೇನಾಯಿತು ಎಂಬುದನ್ನು ಹೇಳುತ್ತೇನೆ ಕೇಳು. ಅಂಗೀರಸ ಗೋತ್ರದಲ್ಲಿ ಶಮ, ದಮ, ತಪಸ್ಸು, ಅಧ್ಯಯನ, ತ್ಯಾಗ, ಸಂತೋಷ, ಸಹನೆ, ವಿನಯ, ಕರ್ಮವಿದ್ಯೆ, ಅಸೂಯೆ ಇಲ್ಲದಿರುವಿಕೆ, ಆತ್ಮಜ್ಞಾನ ಮತ್ತು ಆನಂದಗಳೆಂಬ ಎಲ್ಲ ಸದ್ಗುಣಗಳಿಂದಲೂ ಸಂಪನ್ನನಾಗಿದ್ದ ಒಬ್ಬ ಬ್ರಾಹ್ಮಣ ಶ್ರೇಷ್ಠನಿದ್ದನು. ಆತನ ಹಿರಿಯ ಹೆಂಡತಿಯಲ್ಲಿ ವಿದ್ಯೆ, ಶೀಲ, ಆಚಾರ, ರೂಪ ಮತ್ತು ಔದಾರ್ಯಗಳೇ ಮುಂತಾದ ಗುಣಗಳಿಂದ ಆತನಿಗೆ ಸಮಾನರಾಗಿದ್ದ 9 ಮಂದಿ ಪುತ್ರರು ಜನಿಸಿದರು. ಕಿರಿಯ ಮಡದಿಯಲ್ಲಿ ಒಬ್ಬ ಪುತ್ರನು ಮತ್ತು ಒಬ್ಬಳು ಕನ್ಯೆಯು ಹುಟ್ಟಿದರು. ಆ ಇಬ್ಬರು ಮಕ್ಕಳಲ್ಲಿ ಪುತ್ರನಾಗಿದ್ದವನು ಪರಮ ಭಾಗವತ ಶಿರೋಮಣಿಯು ರಾಜರ್ಷಿ ಶ್ರೇಷ್ಠನೂ ಆಗಿದ್ದ ಭರತನು. ಆತನು ಜಿಂಕೆಯ ದೇಹವನ್ನು ತೊರೆದು ಕೊನೆಯ ಜನ್ಮದಲ್ಲಿ ಹೀಗೆ ಬ್ರಾಹ್ಮಣನಾಗಿ ಹುಟ್ಟಿದನು ಎಂದು ಮಹಾಪುರುಷರು ಹೇಳುತ್ತಾರೆ. ಆ ಹುಟ್ಟಿನಲ್ಲಿಯೂ ಭರತನಿಗೆ ಶ್ರೀ ಭಗವಂತನ ಕೃಪೆಯಿಂದ ತನ್ನ ಹಿಂದಿನ ಜನ್ಮ ಪರಂಪರೆಯ ನೆನಪು ಮುಂದುವರಿಯಿತು. ಆದ್ದರಿಂದ ಆತನು ತನ್ನ ಯೋಗಕ್ಕೆ ಮತ್ತೆ ವಿಘ್ನವು ಒದಗದಿರಲಿ ಎಂದು ತನ್ನ ಜನರ ಸಹವಾಸ ಮಾಡುವುದಕ್ಕೂ ಬಹುಮಟ್ಟಿಗೆ ಹೆದರುತ್ತಿದ್ದನು. ಯಾವನ ಸ್ಮರಣೆ ಮತ್ತು ಗುಣಸಂಕೀರ್ತನೆಗಳನ್ನು ಸದಾ ಮಾಡುತ್ತಿರುವುದರಿಂದ ಸಕಲ ಕರ್ಮ ಬಂಧನಗಳು ಕತ್ತರಿಸಿ ಹೋಗುತ್ತವೆಯೋ ಆ ಶ್ರೀ ಭಗವಂತನ ಅಡಿದಾವರೆಗಳನ್ನೇ ತನ್ನ ಹೃದಯದಲ್ಲಿ ಸದಾ ಧರಿಸಿಕೊಂಡು ಇತರರ ದೃಷ್ಟಿಗೆ ತನ್ನನ್ನು ಹುಚ್ಚನಂತೆಯೋ ಮೂರ್ಖನಂತೆಯೋ ಕುರುಡನಂತೆಯೋ ಕಿವುಡನಂತೆಯೋ ತೋರ್ಪಡಿಸಿಕೊಳ್ಳುತ್ತಿದ್ದನು. ತಂದೆಗಾದರೂ ತನ್ನ ಇತರ ಮಕ್ಕಳಲ್ಲಿ ಎಷ್ಟು ಪ್ರೀತಿಯಿತ್ತೋ ಅಷ್ಟೇ ಸ್ನೇಹವು ಭರತ ಕುಮಾರನಲ್ಲಿಯೂ ಎದ್ದಿತು. ಆದುದರಿಂದ ಆ ವಿಪ್ರವರಿಯನ್ನು ಹುಚ್ಚನಂತೆಯೇ ಕಾಣಿಸುತ್ತಿದ್ದ ಆ ಹುಡುಗನಿಗೂ ಶಾಸ್ತ್ರಾನುಸಾರವಾಗಿ ಸಮಾವರ್ತನದವರೆಗೆ ವಿವಾಹ ಪೂರ್ವಭಾವಿಯಾದ ಸಂಸ್ಕಾರಗಳೆಲ್ಲವನ್ನೂ ಮಾಡಬೇಕೆಂಬ ಮನಸ್ಸಿನಿಂದ ಆತನಿಗೆ ಉಪನಯನ ಸಂಸ್ಕಾರವನ್ನು ಮಾಡಿದನು. ಹುಡುಗನಿಗೆ ಇಷ್ಟವಿಲ್ಲದಿದ್ದರೂ ತಂದೆಯು ಶಾಸ್ತ್ರವಿಧಿಗೆ ಅನುಸಾರವಾಗಿ ಶೌಚ ಆಚಮನಗಳೇ ಮುಂತಾದ ಎಲ್ಲ ಅವಶ್ಯಕ ಕರ್ಮಗಳನ್ನು ತನ್ನ ಕರ್ತವ್ಯವೆಂಬ ಭಾವನೆಯಿಂದ ನೆರವೇರಿಸಿದನು. ಆದರೆ ಭರತನು ತನ್ನ ತಂದೆಯ ಎದುರಿನಲ್ಲಿಯೇ ಆತನ ಉಪದೇಶಕ್ಕೆ ವಿರುದ್ಧವಾಗಿ ಆಚರಿಸುತ್ತಿದ್ದನು. ವರ್ಷಾಕಾಲದಲ್ಲಿ ಆತನಿಗೆ ವೇದಾಧ್ಯಯನವನ್ನು ಪ್ರಾರಂಭಿಸಬೇಕೆಂಬುದು ತಂದೆಯ ಇಚ್ಛೆಯಾಗಿತ್ತು. ಆದರೆ ವಸಂತ ಮತ್ತು ಗ್ರೀಷ್ಮ ಋತುಗಳ 4 ತಿಂಗಳು ಹೇಳಿಕೊಟ್ಟರೂ ಭರತನಿಗೆ ಪ್ರಣವ ಮತ್ತು ಗಾಯತ್ರಿ ಶಿರಸ್ಸಿನಿಂದ ಕೂಡಿದ ತ್ರಿಪದ ಗಾಯತ್ರಿ ಮಂತ್ರವನ್ನು ಕೂಡ ಚೆನ್ನಾಗಿ ಕಲಿಸಲಾಗಲಿಲ್ಲ. ಆದರೂ ತಂದೆಗೆ ಆ ಬಾಲಕನ ಮೇಲೆ ತನ್ನ ಆತ್ಮದಲ್ಲಿ ಇರುವಷ್ಟೇ ಪ್ರೇಮವು ತುಂಬಿತ್ತು. ಆದ್ದರಿಂದ ಆತನಿಗೆ ಕಲಿಯುವ ಪ್ರವೃತ್ತಿಯೇ ಇಲ್ಲದಿದ್ದರೂ ಪುತ್ರನಿಗೆ ಒಳ್ಳೆಯ ರೀತಿಯಲ್ಲಿ ಶಿಕ್ಷಣ ನೀಡಬೇಕು ಎಂಬ ಅನುಚಿತವಾದ ಆಗ್ರಹದಿಂದ ಆತನಿಗೆ ಶೌಚ, ವೇದಾಧ್ಯಯನ, ವ್ರತ, ನಿಯಮ, ಗುರುವಿನ ಮತ್ತು ಅಗ್ನಿಯ ಸೇವೆ ಇವೇ ಮುಂತಾದ ಬ್ರಹ್ಮಚರ್ಯಾಶ್ರಮದ ಅವಶ್ಯಕವಾದ ನಿಯಮಗಳ ಬಗೆಗೆ ಶಿಕ್ಷಣವನ್ನು ಕೊಡುತ್ತಲೇ ಇದ್ದನು. ಆದರೆ ಪುತ್ರನನ್ನು ಶಿಕ್ಷಿತನನ್ನಾಗಿ ಮಾಡುವುದಕ್ಕಾಗದೆ ಅದಕ್ಕೆ ಮೊದಲೇ ತನ್ನ ಇಷ್ಟಾರ್ಥವು ಈಡೇರದೆ ಮನೆಯ ಕೆಲಸಗಳಲ್ಲಿ ತೊಡಗಿರುತ್ತಾ ಅಸಾವಧಾನತೆಯಿಂದ ಇರುವಾಗಲೇ ಆತನು ಸ್ವರ್ಗಸ್ಥನಾಗಿ ಬಿಟ್ಟನು. ಆಗ ಆತನ ಕಿರಿಯ ಹೆಂಡತಿಯು ತನ್ನ ಬಸುರಿನಲ್ಲಿ ಹುಟ್ಟಿದ ಇಬ್ಬರು ಬಾಲಕರನ್ನು ತನ್ನ ಸವತಿಗೆ ಒಪ್ಪಿಸಿ ತಾನು ಸಹಗಮನ ಮಾಡಿ ಪತಿಲೋಕವನ್ನು ಸೇರಿಬಿಟ್ಟಳು. ಭರತನ ಒಳಹುಟ್ಟಿದವರೆಲ್ಲರೂ ಕರ್ಮಕಾಂಡವನ್ನೇ ಸರ್ವಶ್ರೇಷ್ಠವನ್ನಾಗಿ ತಿಳಿದುಕೊಂಡಿದ್ದವರು. ಬ್ರಹ್ಮಜ್ಞಾನ ಸ್ವರೂಪವಾದ ಪರಾವಿದ್ಯೆಯ ಪರಿಚಯವೇ ಇಲ್ಲದವರು, ಭರತನ ಪ್ರಭಾವವನ್ನು ಅರಿಯದವರು ಆಗಿದ್ದರು. ಆದುದರಿಂದ ಅವರು ಆತನನ್ನು ಶುದ್ಧ ಮೂರ್ಖನೆಂದೇ ಭಾವಿಸಿದ್ದರು. ತಂದೆಯು ಪರಲೋಕವಾಸಿಯಾದ ನಂತರ ಅವರು ಆತನಿಗೆ ಓದು ಬರಹಗಳನ್ನು ತಿಳಿಸಿಕೊಡುವ ಬಗೆಗೆ ಯಾವ ಆಗ್ರಹವನ್ನು ಮಾಡಲಿಲ್ಲ. ಆ ಮಹಾತ್ಮನಿಗೆ ಮಾನ ಅವಮಾನಗಳ ಭಾವನೆಯೇ ಇರಲಿಲ್ಲ. ಆದುದರಿಂದ ಪ್ರಾಕೃತರಾದ ನರಪಶುಗಳು ತನ್ನನ್ನು ಹುಚ್ಚ, ಮೂರ್ಖ ಮತ್ತು ಕಿವುಡ ಎಂದು ತಿರಸ್ಕಾರದಿಂದ ಕರೆದರೆ ಆತನು ಅದಕ್ಕೆ ಅನುರೂಪವಾಗಿಯೇ ಮಾತನಾಡುತ್ತಿದ್ದನು. ಯಾರಾದರೂ ತನ್ನಿಂದ ಏನೇ ಕೆಲಸವನ್ನು ಮಾಡಿಸಿಕೊಳ್ಳಲು ಬಯಸಿದರೂ ಅವರ ಇಚ್ಛೆಗೆ ತಕ್ಕಂತೆ ಆತನು ಆ ಕೆಲಸವನ್ನು ಮಾಡಿಕೊಡುತ್ತಿದ್ದನು. ಕೂಲಿ ಇಲ್ಲದ ಬಿಟ್ಟಿಯ ಕೆಲಸವನ್ನಾಗಲಿ ಕೂಲಿಯ ಕೆಲಸವನ್ನಾಗಲಿ ಯಾರಾದರೂ ಮಾಡಲು ಬೇಡಿದರೆ ಅವರನ್ನು ಏನೂ ಕೇಳದೆ ಅವರು ಸ್ವಲ್ಪವೋ ಹೆಚ್ಚಾಗಿಯೋ ಎಷ್ಟು ಕೊಟ್ಟರೆ ಅಷ್ಟನ್ನು, ಒಳ್ಳೆಯ ಅನ್ನವನ್ನು ಅಥವಾ ಕೆಟ್ಟ ಅನ್ನವನ್ನು ಏನು ಕೊಟ್ಟರೆ ಅದನ್ನು ನಾಲಿಗೆಯ ರುಚಿಯನ್ನೇ ಗಮನಿಸದೆ ತಿಂದು ಆ ಕೆಲಸವನ್ನು ನೆರವೇರಿಸುತ್ತಿದ್ದನು. ಸ್ವತಃ ಸಿದ್ಧವಾದ ಕೇವಲ ಜ್ಞಾನಾನಂದ ಸ್ವರೂಪವಾದ ಆತ್ಮಜ್ಞಾನವು ಆತನಿಗೆ ಉಂಟಾಗಿದ್ದರಿಂದ ಶೀತ, ಉಷ್ಣ, ಮಾನ, ಅವಮಾನ ಮುಂತಾದ ದ್ವಂದ್ವಗಳಿಂದ ಉಂಟಾದ ಸುಖ ದುಃಖಾದಿಗಳಲ್ಲಿ ದೇಹಾಭಿಮಾನದ ಸ್ಫೂರ್ತಿಯೇ ಆತನಿಗೆ ಉಂಟಾಗುತ್ತಿರಲಿಲ್ಲ. ಚಳಿಯೇನು, ಮಳೆಯೇನು, ಸೆಖೆಯೇನು, ಬಿರುಗಾಳಿಯೇನು ಈ ಯಾವುದನ್ನು ಗಮನಿಸದೆ ಗೂಳಿಯಂತೆ ಬರೀ ಮೈಯಲ್ಲಿ ಎಲ್ಲೆಂದರಲ್ಲಿ ಮಲಗಿಕೊಳ್ಳುತ್ತಿದ್ದನು. ಆದರೆ ಆತನ ಅಂಗಾಂಗಗಳೆಲ್ಲವೂ ಹೃಷ್ಟಪುಷ್ಟವಾಗಿ ದೃಢವಾಗಿದ್ದವು. ಆತನು ಬರೀ ನೆಲದ ಮೇಲೆ ಬಿದ್ದುಕೊಂಡಿರುತ್ತಿದ್ದನು. ಯಾವಾಗಲೂ ಎಣ್ಣೆ ಹಚ್ಚಿಕೊಳ್ಳುತ್ತಿರಲಿಲ್ಲ, ಸ್ನಾನವನ್ನು ಮಾಡುತ್ತಿರಲಿಲ್ಲ. ಆದ್ದರಿಂದ ದೇಹಕ್ಕೆ ಕೊಳೆಯು ಸದಾ ಮೆತ್ತಿಕೊಂಡಿರುತ್ತಿತ್ತು. ಅದರಿಂದ ಆ ಮಹಾತ್ಮನ ಬ್ರಹ್ಮತೇಜಸ್ಸು ಧೂಳು ಮುಚ್ಚಿಕೊಂಡಿರುವ ಅಮೂಲ್ಯವಾದ ಮಣಿಮಾಣಿಕ್ಯದಂತೆ ಮರೆಯಾಗಿತ್ತು. ನಡುವಿಗೆ ಒಂದು ಕೊಳಕು ಬಟ್ಟೆಯನ್ನು ಮಾತ್ರವೇ ಸುತ್ತಿಕೊಂಡಿರುತ್ತಿದ್ದನು. ಆತನ ಯಜ್ಞೋಪವೀತವು ತುಂಬಾ ಕೊಳಕಾಗಿತ್ತು. ಆದ್ದರಿಂದ ಅಜ್ಞಾನಿಗಳು ಆತನ ಯಜ್ಞೋಪವೀತವನ್ನು ನೋಡಿ ಈತನು ಯಾವನೋ ಒಬ್ಬ ಬ್ರಾಹ್ಮಣನು, ಆದರೆ ಅಧಮ ಬ್ರಾಹ್ಮಣನು ಎಂದು ಮೊದಲಾಗಿ ಹೇಳುತ್ತಿದ್ದರು. ಆದರೆ ಭರತನು ಅದಾವುದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ಯಥೇಚ್ಛವಾಗಿ ಓಡಾಡುತ್ತಿದ್ದನು.
ಇತರರ ಮನೆಗಳಲ್ಲಿ ಕೆಲಸವನ್ನು ಮಾಡಿ ಹೊಟ್ಟೆ ಹೊರೆಯುವುದನ್ನು ಕಂಡು ಭರತನ ಸೋದರರು ಆತನನ್ನು ಕೆಸರು ಗದ್ದೆಯ ಕೆಲಸಕ್ಕೆ ನೇಮಿಸಲು ಆ ಮಹಾತ್ಮನು ಅದನ್ನು ಮಾಡತೊಡಗಿದನು. ಆದರೆ ಆತನಿಗೆ ಗದ್ದೆಯ ಭೂಮಿಯು ಸಮತಲವಾಗಿದೆಯೇ ಅಥವಾ ಹಳ್ಳತಿಟ್ಟುಗಳಿಂದ ಕೂಡಿದೆಯೇ, ಚಿಕ್ಕದಾಗಿದೆಯೇ ಅಥವಾ ದೊಡ್ಡದಾಗಿದೆಯೇ ಎಂಬುದರ ಕಡೆಗೆ ಸ್ವಲ್ಪವೂ ಗಮನವಿರಲಿಲ್ಲ. ಸಹೋದರರು ಆತನಿಗೆ ನುಚ್ಚನ್ನಾಗಲಿ, ಹಿಂಡಿಯನ್ನಾಗಲಿ, ತೌಡು ಜಳ್ಳುಗಳನ್ನಾಗಲಿ, ಹಳತು ಹೋದ ಉದ್ದಿನ ಕಾಳುಗಳನ್ನಾಗಲಿ, ಪಾತ್ರೆಯಲ್ಲಿ ಅಂಟಿಕೊಂಡಿದ್ದ ಸೀದು ಹೋದ ಆಹಾರವನ್ನಾಗಲಿ ತಿನ್ನಲು ಕೊಡುತ್ತಿದ್ದರು. ಆದರೆ ಆ ಸಾಧುವು ಅವೆಲ್ಲವನ್ನು ಅಮೃತವೆಂದೇ ಭಾವಿಸಿ ತಿನ್ನುತ್ತಿದ್ದನು. ಹೀಗೆಯೇ ಇರುವಾಗ ಒಂದು ಬಾರಿ ಅಧರ್ಮಿಷ್ಠರಾದ ದರೋಡೆಕಾರರ ತಂಡದ ನಾಯಕನೊಬ್ಬನು ತನಗೆ ಪುತ್ರನು ಹುಟ್ಟಲಿ ಎಂಬ ಹರಕೆಯಿಂದ ಅದಕ್ಕಾಗಿ ಭದ್ರಕಾಳಿಗೆ ನರಬಲಿಯನ್ನು ಕೊಡುವುದಾಗಿ ಸಂಕಲ್ಪ ಮಾಡಿದನು. ಆತನು ಬಲಿ ಕೊಡುವುದಕ್ಕಾಗಿ ಹಿಡಿದು ಹಾಕಿದ್ದ ಒಂದು ಮನುಷ್ಯ ರೂಪದ ಪಶುವು ದೈವವಶದಿಂದ ಸೆರೆಯಿಂದ ತಪ್ಪಿಸಿಕೊಂಡು ಓಡಿಹೋಯಿತು. ಆ ಪಶುವನ್ನು ಹುಡುಕಲು ನಾಯಕನ ಸೇವಕರು ನಾಲ್ಕು ಕಡೆಗಳಲ್ಲಿ ಓಡಾಡಿದರು. ಆದರೆ ಕಾರ್ಗತ್ತಲೆ ಕವಿದಿದ್ದ ಅರ್ಧರಾತ್ರಿಯಲ್ಲಿ ಆ ಪಶುವು ಎಲ್ಲಿಯೂ ಸಿಕ್ಕಲಿಲ್ಲ. ಅದೇ ಸಮಯದಲ್ಲಿ ದೈವಯೋಗದಿಂದ ಅವರ ದೃಷ್ಟಿಗೆ ಅಕಸ್ಮಾತ್ತಾಗಿ ಹೊಲ ಗದ್ದೆಗಳನ್ನು ಜಿಂಕೆ ಹಂದಿಗಳೇ ಮುಂತಾದ ಪ್ರಾಣಿಗಳಿಂದ ರಕ್ಷಿಸುವುದಕ್ಕೋಸ್ಕರ ವೀರಾಸನದಲ್ಲಿ ಕುಳಿತಿದ್ದ ಆ ಅಂಗೀರಸ ಗೋತ್ರದ ಬ್ರಾಹ್ಮಣ ಕುಮಾರನಾದ ಭರತನ ಮೇಲೆ ಬಿದ್ದಿತು. ಇದು ತುಂಬಾ ಒಳ್ಳೆಯ ಲಕ್ಷಣಗಳಿಂದ ಕೂಡಿದ ಪಶುವಾಗಿದೆ, ಇದರಿಂದ ನಿಜವಾಗಿಯೂ ನಮ್ಮ ಒಡೆಯನ ಕಾರ್ಯವು ನೆರವೇರುವುದು ಎಂಬ ಭಾವನೆಯಿಂದ ಅವರ ಮುಖವು ಪರಮಾನಂದದಿಂದ ಅರಳಿತು. ಒಡನೆಯೇ ಅವರು ಆತನನ್ನು ಹಗ್ಗಗಳಿಂದ ಕಟ್ಟಿ ಚಂಡೀದೇವಿಯ ದೇವಾಲಯಕ್ಕೆ ಒಯ್ದರು. ಅನಂತರ ಆ ಕಳ್ಳರು ತಮ್ಮ ಪದ್ಧತಿಯಂತೆ ಆತನಿಗೆ ವಿಧಿಪೂರ್ವಕವಾಗಿ ಸ್ನಾನ ಮಾಡಿಸಿ ಹೊಸ ಬಟ್ಟೆಗಳನ್ನು ಉಡಿಸಿ ಬಗೆ ಬಗೆಯ ಒಡವೆಗಳಿಂದಲೂ ಗಂಧವೇ ಮುಂತಾದ ಲೇಪಗಳಿಂದಲೂ ಮಾಲೆ ತಿಲಕ ಮುಂತಾದವುಗಳಿಂದಲೂ ಅಲಂಕಾರ ಮಾಡಿದರು. ಅನಂತರ ಧೂಪ ದೀಪ ಮಾಲೆ ಅರಳು ಎಲೆ ಧಾನ್ಯದ ಮೊಳಕೆ ಮತ್ತು ಹಣ್ಣು ಮುಂತಾದ ಪೂಜಾ ಸಾಮಗ್ರಿಗಳೊಡನೆ ಬಲಿದಾನದ ವಿಧಿಯಂತೆ ಹಾಡುಗಳನ್ನು ಹಾಡುತ್ತಾ ದೇವಿಯನ್ನು ಸ್ತುತಿಸುತ್ತಾ ಮೃದಂಗ ಡೋಲು ಮುಂತಾದ ವಾದ್ಯಗಳನ್ನು ಮೊಳಗಿಸಿ ಶಬ್ದ ಮಾಡುತ್ತಾ ಮಹಾವೈಭವದಿಂದ ಆ ನರಪಶುವನ್ನು ಭದ್ರಕಾಳಿಯ ಮುಂದೆ ತಲೆಬಾಗಿಸಿ ಕುಳ್ಳಿರಿಸಿದರು. ಅನಂತರ ಆ ತಂಡದ ನಾಯಕನ ಪುಂಡನಾದ ಪುರೋಹಿತನು ಆ ನರಪಶುವಿನ ರಕ್ತದಿಂದ ದೇವಿಯನ್ನು ತೃಪ್ತಿಪಡಿಸುವುದಕ್ಕೋಸ್ಕರ ದೇವಿ ಮಂತ್ರಗಳಿಂದ ಅಭಿಮಂತ್ರಿಸಲ್ಪಟ್ಟ ಒಂದು ತೀಕ್ಷ್ಣವಾದ ಕತ್ತಿಯನ್ನು ಕೈಗೆ ತೆಗೆದುಕೊಂಡನು. ಅವರು ಮೊದಲೇ ದರೋಡೆಗಾರರಾಗಿ ಸ್ವಾಭಾವಿಕವಾಗಿಯೇ ರಜೋಗುಣ ಪ್ರವೃತ್ತಿಯುಳ್ಳವರು. ಅಲ್ಲದೆ ಹಣದ ಅಹಂಕಾರದಿಂದ ಅವರ ಚಿತ್ತವು ಮತ್ತೇರಿತ್ತು. ಆ ಸಮಯದಲ್ಲಿ ಅವರು ಶ್ರೀ ಭಗವಂತನ ಅಂಶಸ್ವರೂಪನಾದ ಒಬ್ಬ ಬ್ರಾಹ್ಮಣೋತ್ತಮನನ್ನು ತಿರಸ್ಕರಿಸಿ ಮನಸ್ಸು ಇಚ್ಛೆಯಿಂದ ದುರ್ಮಾರ್ಗದ ಕಡೆಗೆ ಮುನ್ನುಗ್ಗಿದ್ದರು. ಆದರೆ ಅಂತಹ ಸಮಯದಲ್ಲಿ ಶಾಸ್ತ್ರಗಳಲ್ಲಿ ಬ್ರಾಹ್ಮಣನ ವಧೆಯನ್ನು ಪೂರ್ಣವಾಗಿ ನಿಷೇಧ ಮಾಡಿದೆ. ಆದರೆ ಅದರ ಮೇಲೂ ಆತನು ಸಾಧಾರಣ ಬ್ರಾಹ್ಮಣನಾಗಿರಲಿಲ್ಲ. ಪರಬ್ರಹ್ಮ ಭಾವವನ್ನೇ ಪಡೆದಿದ್ದ, ವೈರರಹಿತನಾಗಿ ಸಮಸ್ತ ಪ್ರಾಣಿಗಳಲ್ಲಿಯೂ ಸೌಹಾರ್ದವನ್ನು ಹೊಂದಿದ್ದ ಬ್ರಹ್ಮರ್ಷಿ ಕುಮಾರನು ಆ ಭರತನು.
ಆತನನ್ನೇ ಇವರು ಬಲಿ ಕೊಡಲು ಹೊರಟಿದ್ದರು. ಆ ಭಯಂಕರವಾದ ಕುಕರ್ಮವನ್ನು ಕಂಡು ಭದ್ರಕಾಳಿ ದೇವಿಯ ಶರೀರದಲ್ಲಿ ತಡೆಯಲು ಅಸಾಧ್ಯವಾದ ಭರತನ ಬ್ರಹ್ಮತೇಜಸ್ಸಿನ ತಾಪವು ತುಂಬಿ ಆಕೆಯು ಇದ್ದಕ್ಕಿದ್ದಂತೆಯೇ ಮೂರ್ತಿಯನ್ನು ಒಡೆದುಕೊಂಡು ಬಂದು ಅಲ್ಲಿ ಪ್ರಕಟವಾಗಿ ಬಿಟ್ಟಳು. ಕಡು ರೋಷದಿಂದಲೋ ಅಸಹನೆಯಿಂದಲೋ ಆಕೆಯ ಹುಬ್ಬುಗಳು ಮೇಲೆದ್ದು ಗಂಟು ಹಾಕಿಕೊಂಡಿದ್ದವು. ಕರಾಳವಾದ ಕೋರೆದಾಡೆಗಳು ಹೊರಗೆ ಚಾಚಿಕೊಂಡಿದ್ದವು. ಜೊತೆಗೆ ಕಣ್ಣುಗಳು ಕಡು ಕೆಂಪಾಗಿ ಆಕೆಯ ಮುಖವು ಅತ್ಯಂತ ಭೀಕರವಾಗಿದ್ದಿತು. ಆಕೆಯ ಈ ಕರಾಳವಾದ ರೂಪವನ್ನು ನೋಡಿ ಆಕೆಯು ಈ ಜಗತ್ತನ್ನೇ ಸಂಹರಿಸಿಬಿಡುವಳು ಎಂಬಂತೆ ಕಾಣುತ್ತಿದ್ದಳು. ದೇವಿಯು ರೋಷಾವೇಶದಿಂದ ಗಟ್ಟಿಯಾಗಿ ಅಟ್ಟಹಾಸ ಮಾಡಿ ಪುರೋಹಿತನ ಕೈಯಿಂದ ಅಭಿಮಂತ್ರಿತವಾಗಿದ್ದ ಆ ಖಡ್ಗವನ್ನು ಕಿತ್ತುಕೊಂಡು ಅದರಿಂದಲೇ ಆ ಎಲ್ಲ ಪಾಪಿಗಳ ತಲೆಗಳನ್ನು ಕಡಿದು ಹಾರಿಸಿಬಿಟ್ಟಳು ಮತ್ತು ತನ್ನ ಗಣಗಳೊಡನೆ ಆ ದುಷ್ಟರ ಕುತ್ತಿಗೆಗಳಿಂದ ಹರಿಯುತ್ತಿದ್ದ ಬಿಸಿ ಬಿಸಿ ರಕ್ತರೂಪದ ಮದ್ಯವನ್ನು ಕುಡಿದು ಹುಚ್ಚೇರಿ ಗಟ್ಟಿಯಾಗಿ ಹಾಡುತ್ತಾ ಕುಣಿದು ಕುಪ್ಪಳಿಸುತ್ತಾ ಅವರ ತಲೆ ಬುರುಡೆಗಳನ್ನು ಚೆಂಡಾಡಿದಳು. ಏವಮೇವ ಖಲು ಮಹದ ವಿಚಾರಾತಿಕ್ರಮಃ ಕಾತ್ಯೇಯೇನಾತ್ಮನೇ ಫಲತಿ. ಮಹಾಪುರುಷರಿಗೆ ಅತ್ಯಾಚಾರದ ಅಪಚಾರವನ್ನೆಸಗಿದರೆ ಅದು ಹೀಗೆಯೇ ಅದನ್ನು ಮಾಡಿದವನ ಮೇಲೆಯೇ ಬಂದು ಎರಗುವುದು. ಇದು ಸತ್ಯ. ನವಾ ಏತದ್ವಿಷ್ಣುದತ್ತ ಮಹದದ್ಭುತಂ ಯದ ಸಂಭ್ರಮಂ ಸಶಿರಚ್ಛೇದನ ಅವತಿತೇಪಿ ವಿಮುಕ್ತ ದೇಹಾಧ್ಯಾತ್ಮ ಭಾವ ಸುದೃಢ ಹೃದಯಗ್ರಂಥಿನಾಂ ಸರ್ವಸತ್ವ ಸುಹೃದಾತ್ಮನಾಂ ನಿರ್ವೈರಾಣಾಂ ಸಾಕ್ಷಾತ್ ಭಗವತಾ ನಿಮಿಷಾರಿ ವರಾಯುಧೇನ ಪ್ರಮತ್ತೇನ ತೈಸ್ತ್ಯೈರ್ಭಾವೈ ಪರಿರೀಕ್ಷ್ಯಮಾಣಾನಾಂ ತತ್ಪಾದ ಮೂಲ ಮುಕುತಶ್ಚಿದ್ಭಯಮುಪಸೃತಾನಾಂ ಭಾಗವತ ಪರಮಹಂಸಾನಾಂ. ವಿಷ್ಣುದತ್ತ ಮಹಾರಾಜ, ದೇಹಾಭಿಮಾನವೆಂಬ ದೃಢವಾದ ಹೃದಯದ ಗಂಟು ಬಿಚ್ಚಿ ಹೋಗಿ ಸಮಸ್ತ ಪ್ರಾಣಿಗಳಿಗೂ ಗೆಳೆಯನಾಗಿ ಆತ್ಮಭೂತನಾಗಿ ವೈರರಹಿತನಾಗಿರುವ ಯಾರನ್ನು ಶ್ರೀ ಭಗವಂತನೇ ಅಂದರೆ ಭದ್ರಕಾಳಿಯೇ ಮುಂತಾದ ನಾನಾ ರೂಪಗಳನ್ನು ಧರಿಸಿ ಎಂದಿಗೂ ಗುರಿತಪ್ಪದಿರುವ ಕಾಲಚಕ್ರವೆಂಬ ಶ್ರೇಷ್ಠವಾದ ಶಸ್ತ್ರದಿಂದ ರಕ್ಷಿಸುತ್ತಾನೆಯೋ, ಯಾರು ಶ್ರೀ ಭಗವಂತನ ನಿರ್ಮಲವಾದ ಅಡಿದಾವರೆಗಳ ಆಸರೆಯನ್ನು ಪಡೆದಿರುವರೋ ಅಂತಹ ಭಗವದ್ಭಕ್ತ ಶಿರೋಮಣಿಗಳಾದ ಪರಮಹಂಸರಿಗೆ ತಮ್ಮ ತಲೆಯು ಕತ್ತರಿಸಿ ಹೋಗುವ ಕಾಲವು ಬಂದರೂ ಯಾವ ರೀತಿಯ ಕಳವಳವೂ ಉಂಟಾಗುವುದಿಲ್ಲ ಎಂಬುದರಲ್ಲಿ ಅದ್ಭುತವೇನೂ ಇಲ್ಲ ಎಂದು ಶುಕಮುನಿಗಳು ಪರೀಕ್ಷಿದ್ರಾಜನಿಗೆ ಹೇಳುವಲ್ಲಿಗೆ ಮಹಾಪುರಾಣವೋ ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ 9ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.